Hi friends, welcome back Suma stories. Friends ನೋಡಿ, ನಾನೀಗ ಏನು ಮಾಡ್ತಿದ್ದೀನಿ ಅಂತ ಗೆಸ್ ಮಾಡ್ತೀರಾ? ಇವಾಗ ನಾವು ಯೂಸ್ ಮಾಡಿರ್ತೀವಲ್ಲ ಆಯಿಲು, ಕಬಾಬ್ಗೆ, ಬೋಂಡಕ್ಕೆ, ಆ ಥರ ಎಲ್ಲ ಬಜ್ಜಿಗೆ ಎಲ್ಲ ಯೂಸ್ ಮಾಡಿ ವೇಸ್ಟ್ ಆಗುತ್ತಲ್ಲ, ಅವು ಆಯಿಲ ಹೇಗೆ ಕ್ಲೀನ್ ಮಾಡ್ಕೊಬೇಕು ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಈಗ ನಾನು ಒಂದು ಬಾಣಲಿಲಿ ಕರ್ದಿರೋ ಎಣ್ಣೆ ಇತ್ತಲ್ಲ, ಅದನ್ನೇ ಸ್ಟವ್ ಮೇಲಿಟ್ಟು ಬಿಸಿ ಮಾಡ್ತಾಯಿದ್ದೀನಿ. ಅದು ಕುದಿಯೋಕ್ಕೆ ಬಂದಾಗ ನಾನೇನು ಮಾಡ್ತೀನಿ ಅಂದರೆ, ಸ್ವಲ್ಪ ಮೈದಾ ಹಿಟ್ಟೆಲ್ಲ ಹಾಕಿ ಕಲಸ್ಬಿಟ್ಟು ಅದರೊಳಗಾಗಿ ಕುದಿಸ್ತೀನಿ. ನೀವೇ ನೋಡಿ ಹೇಗೆ ಮಂದೆ ಮಾಡ್ತೀನಿ ಅಂತ. ಆಯಿಲ್ ಕ್ಲೀನ್ ಮಾಡೋಕ್ಕಿದೆ ಎರಡೇ ವಸ್ತು ಸಾಕು. ಏನಂದರೆ ಮೈದಾ ಮತ್ತು ನೀರು, ಸ್ವಲ್ಪ ನೀರು ಹಾಕಿ ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಅದಕ್ಕೆ ಹಾಕ್ಕೊಡೋಣ. ನೋಡಿ, ನಾನಿವಾಗ 2 ಸ್ಪೂನ್ ಮೈದಾ ಹಿಟ್ಟು ತೊಗೊಂಡು ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಬಾಣಲಿಲಿ ಕುದಿಯುತ್ತಲ್ಲ ಎಣ್ಣೆ, ಅವಾಗ ಹಾಕ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ನಾನು ಕುದಿಸ್ಕೊತೀನಿ. ಅದನ್ನು ನಾನು ವೀಡಿಯೋ ಮಾಡಿ ತೋರಿಸ್ತೀನಿ ಹೇಗೆ ಅಂತ ನೋಡಿ. ನೋಡಿ, ಇವಾಗ ಆಯಿಲು ಸ್ವಲ್ಪ ಕಾಯ್ತಾ ಇದೆ, ಕುದಿಯೋಕೆ ಹತ್ತುತ್ತಾ ಇದೆ ಅನಿಸುತ್ತೆ. ನೋಡಿ, ಕಾವು ಬರ್ತಾ ಇದೆ. ಇದರೊಳಗೆ ಇದೊಂದು ಸ್ವಲ್ಪ ಕುದೀಲಿ. ನಾನು ಅದರೊಳಗೆ ಈ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಮೈದಾ, ಅದನ್ನು ಹಾಕ್ಬಿಟ್ಟು ಕುದಿಸ್ತೀನಿ. ನೋಡಿ ಅವಾಗ ಹೇಗೆ ಬರುತ್ತೆ ಅಂತ. ನೋಡಿ ಹೇಗೆ ಕುದೀತಾ ಇದೆ ಅಂತ. ಎಲ್ಲ ಎಲ್ಲ ಇರೋ ಡಸ್ಟೆಲ್ಲ ಈಗ ಮೈದಾಗೆ ಎಳ್ಕೊಳ್ತಾ ಇದೆ, ಮೈದಾ ಹಿಡ್ಕೊತಾ ಇದೆ. ನೋಡಿ ಫ್ರೆಂಡ್ಸ್, ಎಲ್ಲ ಆಯಿಲೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಂಡೈತೆ. ಈಗ ಸ್ವಲ್ಪ ಎಲ್ಲ ಕ್ಲಿಯರ್ ಆಯ್ತಲ್ಲ, ಎಲ್ಲ ಗಲೀಜೆಲ್ಲ ಹಿಡ್ಕೊಂಡು ಇವಾಗ ನೋಡಿ ಹೀಗೆಲ್ಲ ಡಸ್ಟೆಲ್ಲ ಹಿಡ್ಕೊಂಡು ಇವಾಗ ಆಯಿಲೆಲ್ಲ ನೀಟಾಗಾಯಿತು. ಈಗ ಮಾಮೂಲಿ ಆಯಿಲ್ ಥರ ಆಗ್ತಾಯಿದೆ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ. ಈಗ ಸ್ವಲ್ಪ ತಣ್ಣಗಾದ್ಮೇಲೆ ಬೇರೆ ಇದಕ್ಕೆ ಸೋಸ್ಕೊಳ್ಳೋಣ. ಬೇರೆ ಪಾತ್ರೆಗೆ ಸೋಸ್ಕೊಂಡು ನಾವು ಯೂಸ್ ಮಾಡ್ಬೋದು. ಸಾರಿಗೇನಾದ್ರೂ ಒಗ್ಗರಣೆ ಕೊಡೋಕ್ಕೆ ಅದಕ್ಕೆ ಅದಕ್ಕೆ ಯೂಸ್ ಮಾಡಬಾರ್ದು. ನೋಡಿ ಈ ಥರ ಬಂದಿದೆ. ನಿಧಾನಕ್ಕೆ ಸೋಸು ಸೋಸು.
ಕೆಳಗೆ ಚೆಲ್ತೈತಿ ನೋಡಮ್ಮ.
ಇಲ್ಲ ಇಲ್ಲ.
ಚೆಲ್ತೈತಾ?
ನೋಡಿ, ಈಗ ನಿಧಾನಕ್ಕೆ ಸೋಸ್ಕೊಂಡ್ರೆ ನೋಡಿ, ಈಗ ಮೈದಾದೆಲ್ಲ ಎಷ್ಟು ಡಸ್ಟ್ ಇರುತ್ತಲ್ಲ ಆಯಿಲ್ದು, ಅದೆಲ್ಲ ಮೈದಾ ಕಂಟ್ಕೊಂಡಿದ್ದೆ. ಈಗ ಆಯಿಲ್ ನೋಡಿ ಎಷ್ಟು ಕ್ಲಿಯರಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಆಯಿಲೆಲ್ಲ ಕ್ಲಿಯರಾಗೈತೆ.
ನೋಡಿ, ಎಲ್ಲ ಕ್ಲಿಯರ್ ಆಗೈತೆ ಆಯಿಲ್. ಎಷ್ಟು ನೀಟಾಗಿ ಆಯ್ತು ನೋಡಿ ಫ್ರೆಂಡ್ಸ್. ಡಸ್ಟ್ ಎಲ್ಲ ಈ ಥರ ಆಗಿದೆ.